ನಾಡಿನೆಲ್ಲೆಡೆ ವಿಘ್ನ ವಿನಾಯಕನ ಆಗಮನ. ನಾಡಿನೆಲ್ಲೆಡೆ ವಿಘ್ನ ವಿನಾಶಕ ಗಣೇಶ ಚತುರ್ಥಿ ಸಂಭ್ರಮ. ಆಸ್ಪತ್ರೆಯಲ್ಲಿಯೂ ಕಳೆಗಟ್ಟಿದ ಸಂಭ್ರಮ. ರೋಗಿಗಳಿಗೆ ಸಿಬ್ಬಂದಿಯಿಂದ ಅನ್ನಪ್ರಸಾದ. ಹೌದು, ಯಾದಗಿರಿ ಜಿಲ್ಲೆಯ ಕೆಂಬಾವಿ ಪಟ್ಟಣದ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಗಣೇಶ ಚತುರ್ಥಿ ಹಿನ್ನೆಲೆಯಲ್ಲಿ ಗಣಪತಿಯನ್ನ ಆಸ್ಪತ್ರೆಯಲ್ಲಿ ಪ್ರತಿಷ್ಠಾಪಿಸಿ ಸಿಬ್ಬಂದಿಗಳು ಕುಟುಂಬ ಸಮೇತರಾಗಿ ಸೇರಿಕೊಂಡು ಆಸ್ಪತ್ರೆಯಲ್ಲಿ ಭಕ್ತಿಯಿಂದ ಪೂಜೆ ಸಲ್ಲಿಸಿದರು. ಇದೇ ಸಂದರ್ಭದಲ್ಲಿ ಬರುವ ರೋಗಿಗಳಿಗೆ ಹಾಗೂ ಭಕ್ತರಿಗೆ ಅನ್ನಪ್ರಸಾದದ ವ್ಯವಸ್ಥೆಯನ್ನ ಕೂಡ ಮಾಡಿ ಬಡಿಸಿದ್ದು ವಿಶೇಷವಾಗಿತ್ತು. ಬರುವ ಭಕ್ತರಿಗೆ ಪಲಾವ್ ಹಾಗೂ ಕೇಸರಿ ಬಾತ್, ಲಾಡು, ಮೊಸರು ಬಜ್ಜಿಯನ್ನ ವಿತರಣೆ ಮಾಡಿದರು. ಒಟ್ನಲ್ಲಿ ಆಸ್ಪತ್ರೆಯಲ್ಲಿ ದೇವರ ನಾಮಸ್ಮರಣೆಯ ಜೊತೆಗೆ ಸಿಬ್ಬಂದಿಗಳು ಸೇರಿಕೊಂಡು ಬರುವಂತಹವರಿಗೆ ಅನ್ನಪ್ರಸಾದ ವ್ಯವಸ್ಥೆ ಮಾಡಿದ್ದು ಬಲು ವಿಶೇಷವಾಗಿತ್ತು. Devaraj Hugar, NKS TV4 news, Yadgir.
ಮೊದಲನೇದಾಗಿ ಗಣೇಶ ಹಬ್ಬದ ಶುಭಾಶಯಗಳು. ಇವತ್ತು ನಮ್ಮ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಇವತ್ತು ಗಣೇಶ ವಿಘ್ನೇಶ್ವರನ ಪೂಜೆ ಇವತ್ತು ಮಾಡ್ತಾ ಇದೀವಿ. ಪ್ರತಿ ವರ್ಷ ಹಲವಾರು ವರ್ಷಗಳಿಂದ ಮಾಡ್ಕೊತ ಬಂದಿದ್ದೀವಿ. ಆದ್ರೂ ಇವತ್ತು ಅತಿ ವಿಜೃಂಭಣೆಯಿಂದ ಗಣೇಶ ಹಬ್ಬವನ್ನು ಆಚರಿಸಿಕೊಳ್ತಾ ಇದೀವಿ. ಇದು ತುಂಬಾ ವಿಷಯದಂತ ವಿಷಯ. ಇವತ್ತು ಮತ್ತೆ ರೋಗಿಗಳಿಗೆ, ಹಲವಾರು ರೋಗಿಗಳಿಗೆ ಇವತ್ತು ಅನ್ನ ಪ್ರಸಾದವನ್ನು ಸೇವೆಯನ್ನು ಮಾಡ್ತಾ ಇದೀವಿ. ಇವತ್ತು ನಮ್ಮ ಪ್ರತಿ ವರ್ಷ ಕೂಡ ಮಾಡ್ತಾ ಇದೀವಿ. ಆದ್ರೆ ಕೆಳಗಡೆ ಹಾಸ್ಪಿಟಲ್ ಅಲ್ಲಿ ಮಾಡ್ತಾ ಇದೀವಿ. ಈಗ ಮೇಲೆ OT room ಅಲ್ಲಿ ಇವತ್ತು ಓಪನಿಂಗ್ ಮಾಡಿ ಅದರ ಸಲುವಾಗಿ ಇವತ್ತು ಗಣೇಶ ಹಬ್ಬದ ಆಚರಿಸೆ ಮಾಡ್ತಾ ಇದೀವಿ. ಆಗಲಂತೆ ಅನ್ನ ಪ್ರಸಾದವನ್ನು ಸೇವೆ ಹಾಗೂ ದರ್ಶನ ವ್ಯವಸ್ಥೆ ಮಾಡಿದೀವಿ. ಅವರೆಲ್ಲ ದರ್ಶನ ವ್ಯವಸ್ಥೆ ಮಾಡ್ಕೊಂಡು ಅನ್ನ ಪ್ರಸಾದವನ್ನು ಮಾಡ್ಕೊಂಡು ಹೋಗ್ತಾ ಇದ್ದಾರೆ.